ನಮಸ್ತೆ ಆತ್ಮೀಯರೇ, ನಾವು ಸಕಲಾಮ ಅವರ ಶ್ರೀವಿದ್ಯಾ ಮಹಾನ್ ಗುರುಗಳಾದ ಸಕಲಾಮ ಅವರ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ ತಿಳ್ಕೊತಾ ಇದ್ವಿ. ಹಿಮಾಲಯ ಋಷಿಗಳ ದಿವ್ಯ ಸಂದೇಶಗಳು ಸಕಾಲಿಕ ಮತ್ತು ಕಾಲಾತೀತ. ಜೀವನದ ಮಹತ್ವಪೂರ್ಣ ಘಟನೆಗಳು, ಆಧ್ಯಾತ್ಮಿಕ ಅನುಭವಗಳು, ಸಾಧನೆಗಳನ್ನು ಗುರು ಸಕಲಾಮ ಅವರ ಸಾಧನೆಗಳನ್ನು ತಿಳ್ಕೊಳ್ಳೋಣ. ಇನ್ನು ಮುಂದುವರಿಸ್ಕೊಂಡು ಹೋಗೋಣ. ಜ್ಯೋತಿ ಪಟ್ಟಾಭಿರಾಮ್ ಇವರ ಮೂಲ ಹೆಸರು. ನಾವು ಕಮಲದಳ ಹತ್ತೊಂಬತ್ತರಲ್ಲಿ ಇದ್ದೀವಿ. ಸ್ವಾಮಿ ರಾಮರವರ ಎರಡು ಅತಿಮಾನುಷ ಅನುಭವಗಳು ಅಂದರೆ ಸ್ವಾಮಿ ರಾಮರವರ ಪವಾಡಗಳನ್ನು ತಿಳಿಸ್ತಾ ಇದ್ದಾರೆ. ನಾವು ಶ್ರದ್ಧಾ ಭಕ್ತಿಯಿಂದ ಆಲಿಸೋಣ. ನಂಬಿದರೆ ಗುರು ಅಕ್ಷರಶಃ ಬೆಳಕಾಗುತ್ತಾರೆ. ಒಮ್ಮೆ ಗುರು ಶಿಷ್ಯರ ನಡುವೆ ಬಲವಾದ ಬಂಧ ಬೆಳೆದರೆ ಬದುಕಿನ ದುರ್ಬಲ ಕ್ಷಣಗಳಲ್ಲಿ ದೇವರು ಕೈಬಿಟ್ಟರೂ ಗುರು ಕೈ ಬಿಡುವುದಿಲ್ಲ. ಅಷ್ಟಕ್ಕೂ ಈ ಗುರು ಅಸಾಮಾನ್ಯ ಗುಣ ರೂಪ ಧರಿಸಿ ಧರೆಗೆ ಬರುವುದಿಲ್ಲ. ಅವರು ಸಾಮಾನ್ಯ ರೂಪದಲ್ಲೇ ಇರುತ್ತಾರೆ. ಸಾಮಾನ್ಯರ ಎಲ್ಲ ಅನುಭವಗಳಿಗೆ ತಾವು ಪಕ್ಕಾಗಿರುತ್ತಾರೆ. ಆದರೆ ಸಾಮಾನ್ಯರೊಳಗೆ ಸಾಮಾನ್ಯರಾಗಿದ್ದೇ ಅಸಾಮಾನ್ಯರಾಗಿ ಬೆಳೆಯುತ್ತಾರೆ. ಗುರುವಿನ ಬದುಕು ಒಂದು ರೀತಿಯಲ್ಲಿ ಸಾಮಾನ್ಯರಿಗೂ ಮಾದರಿ. ನಮ್ಮಂತೆ ಇದ್ದವರು ಈ ಮಟ್ಟಕ್ಕೆ ಏರಿದ್ದಾರೆ ಎಂದಾಗ ನಾವು ಆ ಸಾಧನೆ ಮಾಡಬಹುದು ಎಂಬ ಸ್ಫೂರ್ತಿ ನಮಗೆ ದೊರೆಯುತ್ತದೆ. ಇನ್ನೊಂದು ಸರ್ತಿ ಹೇಳ್ತೀನಿ, ಗುರುವಿನ ಜೀವನ ಒಂದು ರೀತಿಯಲ್ಲಿ ನಮ್ಮೆಲ್ಲರಿಗೂ ಮಾದರಿ. ಎಕ್ಸಾಂಪಲ್, ನಮ್ಮಂತೆ ಇದ್ದವರು, ನಮ್ಮಂತೆಯೇ ಸಾಮಾನ್ಯರಾದ ಮನುಷ್ಯರಂತೆ ಇದ್ದವರು ಈ ಮಟ್ಟಕ್ಕೆ ಏರಿ ಏರಿದ್ದಾರೆ ಎಂದಾಗ ನಾವು ಸಾಧನೆಯನ್ನು ಮಾಡಬಹುದು, ನಾವು ಕೂಡ ಸಾಧನೆಯನ್ನು ಮಾಡಬಹುದು ಎಂಬ ಸ್ಫೂರ್ತಿ. ಬಾಬಾ ಅವರು ದೇಹದಲ್ಲಿ ಇದ್ದಾಗ, ದೇಹ ತೊರೆದಾಗ ತೊರೆದಾದ ಬಳಿಕ ಅನೇಕ ಬಾರಿ ಸೂಕ್ಷ್ಮ ಶರೀರದ ಮೂಲಕ ನನ್ನೆದುರು ಕಾಣಿಸಿಕೊಂಡಿದ್ದಾರೆ. ಹಾಗೆ ಕಾಣಿಸಿದ ಒಂದು ಘಟನೆ ನಡೆದದ್ದು ಶಿವರಾತ್ರಿಯ ದಿನ. ಆಗ ನಾವು ಪ್ರತಿ ಶಿವರಾತ್ರಿ ಹಬ್ಬವನ್ನು ಜಾಗರಣೆ ಮೂಲಕ ವಿಶಿಷ್ಟವಾಗಿ ಆಚರಿಸುತ್ತಿದ್ದೆವು. ಶಿವರಾತ್ರಿ ಹಬ್ಬದ ರಾತ್ರಿ ಪಟ್ಟಾಭಿಯವರು ಧ್ಯಾನದ ಮಾರ್ಗದರ್ಶನದ ಮಾರ್ಗದರ್ಶನ ನೀಡುತ್ತಿದ್ದರು. ಆ ರಾತ್ರಿ ಮಹಾದೇವನಿಗೆ ತ್ರಿಕಾಲ ಪೂಜೆಗಳು ನಡೆಯುತ್ತಿದ್ದವು. ಹಲವು ಮಂದಿ ನಮ್ಮ ಸಂಸ್ಥೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದರು. ಅಂತ ಒಂದು ದಿನ ನಮ್ಮ ಮನೆಯಲ್ಲಿ ಶಿವರಾತ್ರಿ ಆಚರಣೆ ಭರದಿಂದ ನಡೆಯುತ್ತಿತ್ತು. ನಮ್ಮ ಮಗಳು ಸಾಧನ ಆಗಿನ್ನೂ ಎರಡು ವರ್ಷದ ಮಗು. ನಾನು ಅವಳನ್ನು ಮಲಗಿಸುತ್ತಾ ನಡುನಡುವೆ ಪೂಜೆ ಭಜನೆಗಳಲ್ಲಿ ಭಾಗಿಯಾಗುತ್ತಿದ್ದೆ. ರಾತ್ರಿ ಸುಮಾರು ಹನ್ನೆರಡೂವರೆಯ ಹೊತ್ತು. ಅದು ಮಹಾಪೂಜೆಯ ಸಮಯವಾದ ಕಾರಣ ಮಗಳು ಗಾಢ ನಿದ್ರೆಗೆ ಜಾರಿರುವುದನ್ನು ಖಚಿತಪಡಿಸಿಕೊಂಡು ಜಾಗರಣೆ ನಡೆಯುತ್ತಿದ್ದ ಜಾಗಕ್ಕೆ ಬಂದೆ. ಅಲ್ಲೆಲ್ಲೂ ಪಟ್ಟಾಭಿರಾಮರು ಕಾಣಿಸಲಿಲ್ಲ. ಅಲ್ಲಿದ್ದವರನ್ನು ವಿಚಾರಿಸಿದೆ. ಭಜನೆ ನಡೆಯುವಾಗ ಯಾರೋ ಬಂದು ಅವರ ಬಳಿ ಏನೋ ಹೇಳಿ ಹೋದರು. ಒಂದರ್ಧ ಗಂಟೆಯಲ್ಲಿ ಬರುತ್ತೇನೆ ಅಂತ ಹೇಳಿ ಗುರೂಜಿ ಹೊರಟರು ಎಂಬ ಮಾಹಿತಿ ಸಿಕ್ಕಿತು. ಇಷ್ಟೊತ್ತಿಗೆ ಇವರು ಎಲ್ಲಿ ಹೋಗಿರಬಹುದು ಎಂದು ಗೊತ್ತಾಗಲಿಲ್ಲ. ವಿಚಾರಿಸೋಣ ಎಂದರೆ ಈಗಿನಂತೆ ಮೊಬೈಲು ಇರುವ ಕಾಲ ಅಲ್ವಲ್ಲ ಅದು ಅಂತ ತಿಳಿಸ್ತಾರೆ. ಅವರ ದಾರಿ ಕಾಯುವುದು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಕೆಲ ಹೊತ್ತಿನ ನಂತರ ಬಂದ ಪರಿಚಯದವರೊಬ್ಬರು ವಿಷಯ ತಿಳಿಸಿದರು. ನಮ್ಮ ಶಿವರಾತ್ರಿ ಜಾಗರಣೆಗೆ ಪ್ರಸಾದಕ್ಕೆ ತಯಾರಿ ಮಾಡಿ ತೆಗೆದುಕೊಂಡು ಬರುತ್ತಿದ್ದ ಸರಸ್ವತಿ ಅವರಿಗೆ ಅಪಘಾತವಾಗಿದೆ, ಆಸ್ಪತ್ರೆಗೆ ಸೇರಿಸಲಾಗಿದೆ, ಅವರು ಕೋಮಾಕ್ಕೆ ಜಾರಿದ್ದಾರೆ ಎನ್ನುವ ಸುದ್ದಿ ಕೇಳಿ ನಮಗೆಲ್ಲ ಆಘಾತ ಆಯಿತು. ಸರಸ್ವತಿ ನಮ್ಮ ಸಂಸ್ಥೆಯಲ್ಲಿ ಯೋಗ ಕಲಿಸಿಕೊಡುತ್ತಿದ್ದ ಟೀಚರ್ ಆಗಿದ್ದರು. ಸ್ತ್ರೀಯರ ಯೋಗ ತರಗತಿ ತೆಗೆದುಕೊಳ್ತಾ ಇದ್ದರು. ಅವರ ತರಗತಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು. ಲವಲವಿಕೆಯ ಹೆಣ್ಣು ಮಗಳು ಮತ್ತು ನಮ್ಮ ಮಗಳು ಸಾಧನಾ ಅಂದರೆ ಅವರಿಗೆ ಬಹಳ ಪ್ರೀತಿ. ಹಿಂದಿನ ದಿನವೇ ಅವಳ ಇಷ್ಟದ ತಿಂಡಿ ಏನು ಎಂದು ಕೇಳಿ ಮರುದಿನ ಅದನ್ನೇ ಮಾಡಿಕೊಂಡು ಬಂದು ಅವಳನ್ನು ಹುಡುಕಿಕೊಂಡು ಹೋಗಿ ಮಡಿಲಲ್ಲಿ ಕೂರಿಸಿ ತಿನ್ನಿಸಿದರೆ ಸಮಾಧಾನ ಆಗ್ತಾಯಿತ್ತು ಅವ್ರಿಗೆ. ನಾನಾಗ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿದ್ದೆ. ಇಂಥ ಕೆಲಸಗಳಿಗೆ ಸಮಯ ಹೊಂದಿಸುವುದು ಸಾಧ್ಯವಾಗುತ್ತಿರಲಿಲ್ಲ.
ಇಂಥ ಸರಸ್ವತಿ ನನ್ನ ಪ್ರೀತಿಯ ಸ್ನೇಹಿತೆಯೂ ಆಗಿದ್ದರು. ಅವತ್ತು ಶಿವರಾತ್ರಿಗೆ ತಾನೇ ಪ್ರಸಾದ ತಯಾರಿಸಿಕೊಂಡು ತರುವುದಾಗಿ ಹೇಳಿದರು. ಮನೆಯಲ್ಲಿ ಪ್ರಸಾದ ತಯಾರಿಸಿ ಕ್ಯಾರಿಯರ್ ಹಿಡಿದುಕೊಂಡು ಗಂಡನ ಜೊತೆಗೆ ತಮ್ಮ ಟೂ ವೀಲರ್ನಲ್ಲಿ ಹೊರಟಿದ್ದಾರೆ. ಬಂದ ಒಂದು ಕ್ಯಾರಿಯರ್ ಅವರ ಕೈಯಲ್ಲಿದೆ, ಇನ್ನೊಂದನ್ನು ಎದುರು ಇಟ್ಟುಕೊಂಡು ಅವರ ಗಂಡ ಬ್ಯಾಲೆನ್ಸ್ ಮಾಡುತ್ತಿದ್ದಾರೆ. ಶಿವರಾತ್ರಿಯ ಗಾಢಾಂಧಕಾರ, ಈಗಿನಂತೆ ಆಗ ಪ್ರಖರ ಬೀದಿ ದೀಪಗಳಿರಲಿಲ್ಲ. ಇವರಿಗೆ ಕತ್ತಲಲ್ಲಿ ರಸ್ತೆಯಲ್ಲಿ ಹಂಪಿರುವುದು ಗೊತ್ತಾಗದೆ ಅದಕ್ಕೆ ಡಿಕ್ಕಿ ಹೊಡೆದಿದ್ದಾರೆ. ಬ್ಯಾಲೆನ್ಸ್ ತಪ್ಪಿದೆ. ಹಿಂದುಗಡೆ ಕುಳಿತಿದ್ದ ಸರಸ್ವತಿ ಬಿದ್ದು ಬಿದ್ದು ಬಿಟ್ಟಿದ್ದಾರೆ. ಸ್ಥಳದಲ್ಲೇ ಪ್ರಜ್ಞೆ ತಪ್ಪಿದೆ. ಅವರ ಪತಿ ಕೂಡಲೇ ಹತ್ತಿರದ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಕೆಲ ಹೊತ್ತಿನ ನಂತರ ಯಾರೋ ಬಂದು ಪಟ್ಟಾಭಿಯವರಿಗೆ ಈ ವಿಷಯವನ್ನು ತಿಳಿಸಿದ್ದಾರೆ. ಇವರು ಕೂಡಲೇ ಹೊರಟಾಗ ಅಲ್ಲಿ ಹೋದ ಮೇಲೆ ಆಪ್ತರ ಬಳಿ ನನಗೆ ವಿಷಯ ತಿಳಿಸಲು ಹೇಳಿ ತಾವು ಸರಸ್ವತಿಯವರ ಚೇತರಿಕೆಗೆ ಪ್ರಾರ್ಥಿಸಿ ಅಲ್ಲೇ ಕೂತು ಧ್ಯಾನಸ್ಥರಾದದ್ದನ್ನು ತಿಳಿಸ್ತಾರೆ. ಮಾಹಿತಿ ನೀಡಲು ಬಂದವರಿಗೆ ಆ ನರ್ಸಿಂಗ್ ಹೋಮ್ ನಂಬರ್ ತೆಗೆದುಕೊಂಡೆ. ಅಲ್ಲಿಗೆ ಕರೆ ಮಾಡಿದರೆ ಆ ಅಪರಾತ್ರಿಯಲ್ಲಿ ಯಾರೂ ಸ್ವೀಕರಿಸುತ್ತಿಲ್ಲ. ಸರಸ್ವತಿ ಅವರ ಸ್ಥಿತಿ ನೆನೆದು ಬೇಸರವಾಯಿತು. ಅದೇ ಹೊತ್ತಿಗೆ ಯಾವುದೇ ಕಷ್ಟ ಬಂದಾಗ ನನ್ನನ್ನು ನೆನೆಸಿಕೋ, ನಾನು ನಿನ್ನನ್ನು ಕಾಪಾಡುತ್ತೇನೆ ಎಂದ ಬಾಬಾರ ಮಾತು ನೆನಪಾಯಿತು. ಹೊರ ಬಾಗಿಲ ಬಳಿ ಬಂದು ಬಾಬಾ ನನಗೆ ನೀಡಿದ್ದ ಮಂತ್ರಜಪ ಮಾಡತೊಡಗಿದೆ. ಸರಸ್ವತಿಯವರಿಗೆ ಹೀಗಾಗಿದೆ, ಅವರನ್ನು ಮೊದಲಿನ ಸ್ಥಿತಿಗೆ ತರುತ್ತೀರಾ ಬಾಬಾ ಎಂದು ವಿನಮ್ರವಾಗಿ ಪ್ರಾರ್ಥಿಸಿದೆ. ನನ್ನ ಪ್ರಾರ್ಥನೆ ಪೂರ್ತಿ ಆಗುವ ಮೊದಲೇ ಬಾಬಾ ನನ್ನೆದುರು ನಿಂತಿದ್ದರು. ಈ ಅನುಭವ ಈ ಫಿಸಿಕಲ್ ರಿಯಾಲಿಟಿಗೆ ಬಹಳ ಹತ್ತಿರದಲ್ಲಿರುತ್ತದೆ. ನಾವು ಕಣ್ಣು ಮುಚ್ಚಿಕೊಂಡಾಗ ನಮ್ಮೆದುರು ಯಾರಾದರೂ ನಿಂತರೆ ಒಂದು ಬಗೆಯ ಅನುಭವವಾಗುತ್ತದೆ ಅಲ್ಲವೇ? ಅದೇ ತರಹ ತೆರೆದ ಗೇಟಿನಿಂದ ಅವರು ಒಳಬಂದು ನನ್ನೆದುರು ನಿಂತ ಹೆಜ್ಜೆ ಶಬ್ದ, ನಡೆಯುವಾಗ ಸರಪರ ಅವರ ಬಟ್ಟೆ ಅಲುಗಾಟದ ಸದ್ದು ಎಲ್ಲವೂ ಅರಿವಿಗೆ ಬಂದಿತು. ನನ್ನೆದುರು ನಿಂತ ಬಾಬಾ ಅವರ ಮುಖ ಕಡುಕೋಪದಲ್ಲಿ ಕೆಂಪಾಗಿದೆ, ದೊಡ್ಡದಾಗಿ ಕಣ್ಣು ಬಿಟ್ಟಿದ್ದಾರೆ. ಸಿಟ್ಟು ಬಂದರೆ ಬಾಬಾ ಸಾಕ್ಷಾತ್ ರುದ್ರನೇ ಆಗಿರ್ತಾರೆ. ಎಂತಹ ಎಂತಹ ಏರು ಧ್ವನಿಯಲ್ಲಿ ಬಾಬಾರವರು ಇವರ ಮೇಲೆ ಅಬ್ಬರಿಸ್ತಾ ಇದ್ದಾರೆ. ಈಕೆ ಅಂದರೆ ಸಕಲಾಮ ಅವರು ಗರ ಬಡಿದಂತೆ ನಿಂತ್ಕೊಂಡಿದ್ದಾರೆ. ಭಯದಲ್ಲಿ ಮೈ ನಡುಗುತ್ತಲಿತ್ತು ಬಾಬಾ ರವರನ್ನು ಅವರು ಗದರಿಸೋದನ್ನು ನೋಡಿ ಅಂತ ಸಕಲಾಮ ತಿಳಿಸ್ತಾ ಇದ್ದಾರೆ. ಅವರು ಕರೆದ ಕೂಡಲೇ ಈ ರೀತಿ ಬರುತ್ತಾರೆ ಅಂತ ಇವರು ಅಂದ್ಕೊಂಡೇ ಇರಲಿಲ್ವಂತೆ. ಬಾಬಾ ಅವರನ್ನು ಪ್ರಾರ್ಥಿಸಿ ನನ್ನ ಸಂದೇಶವನ್ನು ತಲುಪಿಸುವುದು ಮಾತ್ರ ನನ್ನ ಕೆಲಸ ಅಂದ್ಕೊಂಡಿದ್ದೆ. ಆದರೆ ರಾತ್ರಿ ರಾ ಆ ಬಾಬಾರವರು ರೌದ್ರಾವತಾರದಲ್ಲಿ ನನ್ನೆದುರು ಪ್ರತ್ಯಕ್ಷರಾದಾಗ ಏನೊಂದು ತೋಚದೆ ಮೌನವಾಗಿ ಇದ್ದು ಬಿಟ್ಟೆ ಅಂತಾರೆ ಸಕಲಾಮ. ಸ್ವಲ್ಪ ಹೊತ್ತಲ್ಲಿ ನನ್ನ ಭಯದ ಸ್ಥಿತಿ ಹಾಗೂ ಮೌನವನ್ನು ಗಮನಿಸಿ ಅವರು ಕೋಪ ಅವರ ಕೋಪ ಇಳಿಯಿತು. ಬೀದುಕೊಂಡಿದ್ದ ಮುಖ ಸಡಿಲವಾಯಿತು. ಆದರೂ ಗಂಭೀರವಾಗಿ ಹೇಳಿದರು, ಬೇರೆಯವರ ಕರ್ಮದಲ್ಲಿ ಮಧ್ಯ ಪ್ರವೇಶಿಸಬಾರದು ಎನ್ನುವುದು ನಿನಗೆ ಗೊತ್ತಿಲ್ಲವೇ? ನಾನೇನು ಹೇಳಲಿ, ಮೌನವೇ ಮುಂದುವರಿಯಿತು. ಅವರು ಕರುಣಾಮೂರ್ತಿ, ಭಯಗೊಂಡ ಶಿಷ್ಯೆಯ ಬಗ್ಗೆ ಕರುಣೆ ಮೂಡಿರಬೇಕು. ಓಕೆ, ನಾನು ಏನೋ ಒಂದು ಮಾಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟರು. ಅದಾಗಿ ಹತ್ತು ನಿಮಿಷದಲ್ಲಿ ಟೆಲಿಫೋನ್ ರಿಂಗಾಯಿತು. ಸರಸ್ವತಿಯವರು ಕೋಮಾದಿಂದ ಹೊರಬಂದಿದ್ದರು. ಪಟ್ಟಾಭಿಯವರು ಫೋನ್ನಲ್ಲಿ ಮಾತನಾಡುತ್ತಾ ಬಾಬಾ ಇಲ್ಲಿದ್ದ ಅನುಭವವಾಯಿತು ಎಂದರು. ಎಷ್ಟು ಆಶ್ಚರ್ಯದ ಸಂಗತಿ ಅಲ್ವಾ? ಗುರುಗಳ ಗುರುಗಳ ಸಾಮೀಪ್ಯ, ಅವರ ಅದ್ಭುತವಾದ ಶಕ್ತಿಗಳನ್ನು ನಾವು ಜಡ್ಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ ಆತ್ಮೀಯರೇ? ಇದು ಇನ್ನೊಂದು ಅತಿಮಾನುಷ ಅನುಭವ. ಅದು ಜನವರಿ ತಿಂಗಳು, ಸಂಕ್ರಾಂತಿ ಹಬ್ಬದ ಸಮೀಪದ ದಿನಗಳು. ಆ ಸಮಯದಲ್ಲಿ ಬೆಂಗಳೂರಿನಲ್ಲಿ ತುಂಬ ಚಳಿ ಇತ್ತು. ಅವಳು ಸಾಧನಾಗೆ ಆಗಾಗ ನೆಗಡಿಯಾಗಿ ಮೂಗು ಕಟ್ಟಿಕೊಂಡು ಅವಳು ಉಸಿರಾಡಲು ಕಷ್ಟಪಡುವಂತಾಗುತ್ತಿತ್ತು. ಹೀಗಾಗಿ ಸಂಜೆಯಾದ ಬಳಿಕ ಮನೆಯ ಕಿಟಕಿ ಬಾಗಿಲುಗಳನ್ನೆಲ್ಲ ಮುಚ್ಚಿಬಿಡ್ತಾ ಇದ್ದೆ. ಅವತ್ತು ರಾತ್ರಿ ಸುಮಾರು ಹನ್ನೊಂದು ಗಂಟೆಯ ಹೊತ್ತು ನಾವೆಲ್ಲ ನಿದ್ದೆ ಹೋಗಿದ್ವಿ. ಸಾಧನ ಇದ್ದಕ್ಕಿದ್ದಂತೆ ಎದ್ದು ಕುಳಿತುಕೊಂಡ್ಳು. ಅಮ್ಮ ಅಮ್ಮ ಏಳು ಏಳು ಅಂತ ಹೇಳಿದ್ಲಂತೆ. ಇಡೀ ದಿನ ದುಡಿದು ದಣಿದು ಸುಸ್ತಾಗಿ ಮಲಗಿದ್ದೆ. ಕಷ್ಟಪಟ್ಟು ಕಣ್ಣು ತೆರೆದರೆ ನಾನು ಎದ್ದ ಕೂಡಲೇ ನನಗೆ ಹಾಲು ಕೊಡು ಎಂದಳು. ನನಗೆ ತಬ್ಬಿಬ್ಬಾಯಿತು. ಅದಕ್ಕೆ ಎರಡು ಕಾರಣ. ಒಂದು, ಆ ದನಿ ನನ್ನ ಮಗಳ ಧ್ವನಿಯಂತಿರಲಿಲ್ಲ. ಎರಡನೆಯದು, ಅವಳಿಗೆ ರಾತ್ರಿ ಎದ್ದು ಹೀಗೆಲ್ಲ ಹಾಲು ಕುಡಿಯುವ ಅಭ್ಯಾಸವೇ ಇರಲಿಲ್ಲ.
ಇಷ್ಟೊತ್ತಲ್ಲಿ ಹಾಲು ಕುಡಿದರೆ ಅಜೀರ್ಣ ಆಗುತ್ತೆ ಪುಟ್ಟ, ಈಗ ಮಲಕ್ಕೋ, ನಾನು ನಿಂಗೆ ತಟ್ಟಿ ಮಲಗಿಸ್ತೀನಿ ಎಂದೆ. ಓಹೋ, ಇಲ್ಲವೇ ಇಲ್ಲ, ನನಗೀಗ ಹಾಲು ಬೇಕೇ ಬೇಕು, ನನ್ನ ಕೈ ಹಿಡ್ಕೋ ಬಾ ಅಡುಗೆ ಮನೆಗೆ ಎಂದು ನನ್ನ ಕೈ ಹಿಡಿದು ಮಂಚದಿಂದ ಕೆಳಗೆ ಇಳಿಸಿ ಅಡುಗೆ ಮನೆಗೆ ಕರೆದುಕೊಂಡು ಹೋದಳು. ಅವಳಿಗೆ ಹಾಲು ಬಿಸಿ ಮಾಡಿಕೊಟ್ಟೆ. ಕುಡಿದು ಅಜ್ಜಿ ಪಕ್ಕ ಮಲ್ಕೊಳ್ತೀನಿ ಎಂದು ಅಜ್ಜಿ ರೂಮಿಗೆ ಓಡಿದಳು. ನಾನು ನಮ್ಮ ರೂಮಿಗೆ ಬಂದರೆ ಅಲ್ಲಿ ಹಾಸಿಗೆ ಮೇಲೆ ಸ್ವಾಮಿ ರಾಮ ಕುಳಿತಿದ್ದಾರೆ. ಆವಾಗ ಅವರ ದೇಹ ಬಿಟ್ಟಿರಲಿಲ್ಲ, ಆದರೆ ಅಮೇರಿಕಾದಲ್ಲಿದ್ದರು. ನಾನು ರೂಮಿಗೆ ಬಂದಾಗ ಪಟ್ಟಾಭಿ ರಾಮರ ಜೊತೆಗೆ ಮಾತನಾಡುತ್ತಾ ಕುಳಿತಿದ್ದರು. ಆಮೇಲೆ ನಮ್ಮಿಬ್ಬರನ್ನು ನೋಡಿ, ನಾನು ಒಂದು ಒಂದು ಉದ್ದೇಶಕ್ಕಾಗಿ ನಿಮ್ಮಿಬ್ಬರನ್ನು ಭೇಟಿಯಾಗಲು ಬಂದೆ. ಇದನ್ನು ನಾನು ಫೋನ್ ಮೂಲಕವೂ ತಿಳಿಸಬಹುದಿತ್ತು, ಆದರೆ ನನಗೆ ಮುಖತಃ ಭೇಟಿ ಮಾಡಬೇಕು ಅನ್ನಿಸಿತು. ಇದು ನಿನಗೆ ನಿಮಗೆ ನನ್ನ ಮೇಲಿರುವ ನಂಬಿಕೆಯನ್ನು ಗಟ್ಟಿ ಮಾಡುತ್ತದೆ ಎನ್ನುತ್ತಾ ನಮಗೆ ದರ್ಶನ ಭಾರ ಮಾರ್ಗದರ್ಶನ ಮಾಡಿದರು. ಬಳಿಕ ಹಾಸಿಗೆ ಮೇಲೆ ಕುಳಿತಿದ್ದವರು ಎದ್ದು ನಿಂತರು. ನಾವು ಕೂಡ ನೋಡುತ್ತಿರುವಂತೆಯೇ ಗಾಳಿಯಲ್ಲಿ ಹಬೆಯಂತೆ ಕರಗಿ ಹೋದರು. ಇನ್ನೊಂದು ಅವರ ಅತಿಮಾನುಷ ಅನುಭವ ಶಕ್ತಿ ತಿಳ್ಕೊಳ್ಳೋಣ. ಅವರು ಸೂಕ್ಷ್ಮ ಶರೀರದ ಮೂಲಕ ಆರಂಭದಲ್ಲಿ ನನ್ನ ಮಗಳು ಸಾಧನಾ ದೇಹದೊಳಕ್ಕೆ ಬಂದಿದ್ದರು. ಹೀಗಾಗಿ ಅವಳ ಧ್ವನಿ ಬದಲಾಗಿತ್ತು. ಆಕೆ ನಮ್ಮ ರೂಮಿನಿಂದ ಹೊರಬಂದಾಗ ಅವರು ಅವಳ ದೇಹವನ್ನು ಬಿಟ್ಟು ಪಟ್ಟಾಭಿರಾಮರ ಬಳಿ ಬಂದಿದ್ದರು. ಅಡುಗೆ ಮನೆಯಿಂದ ನಾನು ವಾಪಸ್ ಬರುವ ತನಕ ಪಟ್ಟಾಭಿ ಜೊತೆಗೆ ಮಾತನಾಡುತ್ತಿದ್ದರು. ಅವರ ನಡುವೆ ಏನು ಮಾತುಕತೆ ನಡೆಯಿತು ಎನ್ನುವುದು ನಾನು ಕೇಳಲಿಲ್ಲ, ಹಾಗೆ ಕೇಳಲೂಬಾರದು. ಈ ಭೇಟಿಯ ಮೂಲಕ ನಾನು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ತಲುಪಬಲ್ಲೆ ಅನ್ನುವುದನ್ನು ಬಾಬಾ ನಮಗೆ ಮನದಟ್ಟು ಮಾಡಿದ್ದರು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಎಂಥ ಅದ್ಭುತವಾದ ಅನುಭವ ಆಗಿದೆ ಅಮ್ಮ ಸಕಲಾಮ ಅವರ ಜೀವನದಲ್ಲಿ. ಹೀಗೇ ಸಾಕಷ್ಟು ವಿಷಯಗಳನ್ನು, ಕತೆಗಳನ್ನು ತಿಳಿಸ್ತಾ ಹೋಗ್ತಾರೆ. ಹಾಗೇ ತಿಳ್ಕೊತಾ ಹೋಗೋಣ. ಇವತ್ತಿಗೆ ಇಷ್ಟು ಸಾಕು. ಎಲ್ರಿಗೂ ಧನ್ಯವಾದಗಳು.